Thank you so much. ಇವತ್ತು ಬಂದಿದ್ದೀರಾ ನೀವು. ನನ್ನ birthday ಯಾವತ್ತೂ ಸ್ಪೆಷಲ್ ಇರುತ್ತೆ. ನೀವೆಲ್ಲರೂ ಬಂದ್ರೆ ತುಂಬಾ ಖುಷಿ ಆಗುತ್ತೆ. ಎಷ್ಟು ದೂರ ಮನೆ ಹತ್ರ ಬರ್ತೀರಾ, ಬೇರೆ ಬೇರೆ ಕಡೆ ಮಾಡ್ತಾ ಇರ್ತೀವಿ. ಇವತ್ತು ಸ್ವಲ್ಪ ಪರ್ಸನಲ್ ಅಂತ ಒಂದು ಲ್ಯಾಂಡ್ ಮಾರ್ಕ್ ಜರ್ನಿ ಸ್ಟಾರ್ಟ್ ಆಗ್ತಿದೆ ಇನ್ನೊಂದ್ಸತಿ. ಸೊ ಒಂದು ಸ್ಪೆಷಲ್ ದಿನಕ್ಕೆ ಮನೆಯಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ, because ಇಲ್ಲಿಂದಾನೇ ನಾವು ಒಂದು ಹೊಸ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಸೊ ಇನ್ನೊಂದು ಗೆಜ್ಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಇಲ್ಲಿಂದಾನೇ ಸ್ಟಾರ್ಟ್ ಮಾಡೋಣ ಅಂತ ಅಭಿಪ್ರಾಯ ಇಟ್ಕೊಂಡು ಇವತ್ತು ನನ್ನ birthday ದಿನ rajavardhan ಅವರು ಅವ್ರ ಹೋಮ್ ಪ್ರೊಡಕ್ಷನ್ ಅಲ್ಲಿ ನಾವು ಒಂದು ಮೂವಿ ಮಾಡ್ತಾ ಇದೀವಿ. ಕೋರ್ಸ್ ಎಲ್ರಿಗೂ ಗೊತ್ತಿರೋ ವಿಷಯ ಆಲ್ರೆಡಿ, ಬಟ್ ಇವತ್ತು ಫಸ್ಟ್ ಲುಕ್ ಲಾಂಚ್ ಮಾಡ್ತಾ ಇದೀವಿ. ಅಂಡ್ I hope ನಿಮ್ಗೆಲ್ರಿಗೂ ಇಷ್ಟ ಆಗತ್ತೆ, ಯಾಕಂದ್ರೆ this film is going to be extraordinary. Technicians ಆಗಲಿ, ಕತೆ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಹೀರೋ ಆಗಲಿ. So not taking too much of time, let's unveil the first look of and ನಮ್ಮ ಅಣ್ಣ ಬರ್ಬೇಕು ಸ್ಟೇಜ್. ಈ ಕಡೆ ಬನ್ನಿ ಅಣ್ಣ, ಬನ್ನಿ. Thank you ಅಣ್ಣ, thank you so much. Yo, thank you Raj. ಬನ್ನಿ ಬನ್ನಿ ರಾಜ್, ಬನ್ನಿ ಬನ್ನಿ ಬನ್ನಿ. You come ಅಣ್ಣ, ಅಣ್ಣ ನೀವು ಬನ್ನಿ. ನಾನೇ. Thank you, thank you so much. ಬನ್ನಿ ಬನ್ನಿ. ಯಾ, ಹೌದು ಅಣ್ಣ, ನಿಮ್ಮ ಆಶೀರ್ವಾದದಿಂದ ನಮ್ಗೆ ಯಾವತ್ತೂ ಚೆನ್ನಾಗಾಗತ್ತೆ. ನೀವು ಯಾವತ್ತೂ ಒಳ್ಳೇದೇ ಬಯಸಿದ್ದೀರಾ ನಮ್ಗೆ. ದಯವಿಟ್ಟು ಇದನ್ನ ಹಿಂಗೆ ಓಪನ್ ಮಾಡಿ. ಬನ್ನಿ ಬನ್ನಿ ಮಾ ಮುಂದೆ. ಹಂಗೆ ಒಂದು ಒಳ್ಳೆ ಫೋಟೋ ತಗೊಳ್ಳೋಣ.
ಚೇತು.
ಇಲ್ಲ, ಅಲ್ಗೆ ಅಲ್ಗೆ ಅದು ಕೇಕ್.
Come, ಬನ್ನಿ.
ಹಿಂದೆ ಬರ್ತಕೋ.
ನೋ.
ಲವ್ ಸೌಂಡ್ ಮಾಡಬೇಡ.
ಬ್ರೋ, ಕಾರ್ನರಲ್ಲಿ ಕ್ಯಾಮ್ರಾ ಹಾಕೊಂಡಿರೋದು.
ಅಣ್ಣ, ತುದಿಲಿ ನಿಂತೀನಣ್ಣ, ಇದಕ್ಕಿನ್ನ ಹಿಂದೆ ನಿಂತು.
ನಾವು ಕ್ಯಾಮ್ರಾಗಳನ್ನ ನಾವು ತುದಿಗೆ ಹಾಕ್ತಾ ಇದೀವಲ್ವಾ? ಹಾಕೋ.
ಬನ್ನಿ ಅಣ್ಣ. ಸೊ ಇವತ್ತು ತುಂಬಾನೇ ಸ್ಪೆಷಲ್ ಡೇ, ಯಾಕಂದ್ರೆ ಆ, ಈ ವರ್ಷ I'm completing fifteen years in the industry. So ತುಂಬಾನೇ ಆ, ಒಂದು ಎಮೋಷನಲ್ ಜರ್ನಿ ಆಗಿದೆ ನನಗೆ. ಎಲ್ರಿಗೂ ಗೊತ್ತಿರೋ ಹಾಗೆ ಆ, ಒಳ್ಳೇದು ಕೆಟ್ಟದ್ದು, ಒಳ್ಳೆ ದಿನ, ಬ್ಯಾಡ್ ಡೇಸ್, ಸಕ್ಸೆಸಸ್, ಫೇಲಿಯರ್ಸ್ ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ. So it's been like a roller coaster journey for me. ಇವತ್ತು ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ I feel very very overwhelmed and emotional, but gratitude ಇದೆ ನನಗೆ. ನೀವೆಲ್ಲರೂ ಇರಲಿಲ್ಲ ಅಂದರೆ ನನ್ನ ಫ್ಯಾನ್ಸ್, ನನ್ನ well wishers, family people like Rajvardhan ಆಗಲಿ, ಆ್ಯಂಡ್ ಇವಾಗ just met him recently, but there so many people ನನ್ನ ಜರ್ನಿಯಲ್ಲಿ ನನ್ನ ಜೊತೆ ಇದ್ದಾರೆ. ಆ್ಯಂಡ್ ಬಹುಶಃ I think ಸಾಕಷ್ಟು ನೀವು ಇವಾಗ ಹೊಸಬ್ರು, ಬಟ್ ಸಾಕಷ್ಟು ನೀವು ಇಲ್ಲಿ ಮೀಡಿಯಾಲಿ ಕೂಡ ಫ್ಯಾಮಿಲಿಯವರು ನನ್ನ ಜರ್ನಿ ನೋಡ್ಕೊಂಡ್ ಬಂದಿದ್ದೀರಾ, ನಾನು ನಿಮ್ಮ ಜರ್ನಿ ನೋಡ್ಕೊಂಡ್ ಬಂದಿದ್ದೀನಿ. ಸೊ ಇದೇ ರೀತಿಯಲ್ಲಿ ಪ್ರೀತಿಯಲ್ಲಿ ಆ, ಒಟ್ಟಿಗೆ ಆ, ಒಂದು ಗ್ರೋತ್ ಆಗಬೇಕು ಅಂತ ಅಭಿಪ್ರಾಯ. ಆ್ಯಂಡ್ ಈ ಈ ವರ್ಷ ತುಂಬಾ ಆ, ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಇನ್ನೊಂದು ಟೂ ಪಾಯಿಂಟ್ ಓ ಅಂತ ಹೇಳ್ಬೋದು, ಒಂದು ಲ್ಯಾಂಡ್ ಮಾರ್ಕ್ ಅಚೀವ್ ಮಾಡಿ ಇನ್ನೊಂದು ಹೊಸ ಲ್ಯಾಂಡ್ ಮಾರ್ಕ್ಗೆ ಕಾಲಿಡ್ತಾ ಇದ್ದೀನಿ. ಸೊ ಎಲ್ಲ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ನಿಮ್ಮ ಎಂಕರೇಜ್ಮೆಂಟ್ ಬೇಕು ನನಗೆ. ಆ್ಯಂಡ್ I think ಈ ಒಂದು ಸ್ಪೆಷಲ್ ಜರ್ನಿಯಲ್ಲಿ I have ಯಾರಿಗಾದ್ರೂ ಹರ್ಟ್ ಮಾಡಿದ್ದೀನಿ ಅಂದ್ರೆ ಅಥವಾ ಏನೋ ಯಾರಿಗೂ ಬೇಜಾರಾಗಿದೆ ಅಂದ್ರೆ ಸಾರಿ ಹೇಳಕ್ ಇಷ್ಟಪಡ್ತೀನಿ. ಬಟ್ thank you ಕೂಡ ಎಲ್ರಿಗೂ for being a part of this journey. And ಈ ಜರ್ನಿಯಲ್ಲಿ ಜಸ್ಟ್ kannada ಸಿನಿಮಾ ಅಂತಾನೆ ನಾನು ಈ ಒಂದು ಇಂಡಸ್ಟ್ರಿಯಿಂದ ಸ್ಟಾರ್ಟ್ ಮಾಡಿದ್ದು ಅಂತ, ಸೊ ನನಗೆ ತುಂಬಾ ಹೆಮ್ಮೆ ಇದೆ. ಅಂಡ್ ಯಾವತ್ತು ಕನ್ನಡತಿ ಅಂತ ನೀವು ಕರಿತೀರಲ್ಲ, ತುಂಬಾ ಖುಷಿ ಆಗತ್ತೆ ನನಗೆ. So thank you. And this is just the beginning. We have a lot of things to show, we have a lot of things to prove. And ಈ ಒಂದು ಜರ್ನಿಯಲ್ಲಿ ನೀವು ಯಾವತ್ತೂ ಜೊತೆಗೆ ಇರಿ ಆ್ಯಂಡ್ ನಗ್ನಗ್ತಾ ಇರಿ. Thank you so much ಮತ್ತೊಮ್ಮೆ for coming and being a part of this fifteen years celebration. Our queen ಅಂತ is my Is my name in the film Jaava. But besides <laughs> that, ಈ ಒಂದು ಸ್ಪೆಷಲ್ ಆಗಿ ಹೆಸರು ಈ ಒಂದು ಫಿಫ್ಟೀನ್ ಇಯರ್ಸ್ ಜರ್ನಿ ಆದ್ಮೇಲೆ ಇಟ್ಟಿದ್ದು ತುಂಬಾನೇ ಖುಷಿ, ತುಂಬಾನೇ ಹೆಮ್ಮೆ ವಿಷಯ. ಸೊ thank you ಮತ್ತೊಮ್ಮೆ ಎಲ್ಲರೂ ಬಂದಿದ್ದೀರಾ ಇವತ್ತು. ಆ್ಯಂಡ್ ಬನ್ನಿ, let's let's celebrate and it's a happy moment for all of us. So ನನ್ನ ಫ್ಯಾಮಿಲಿ ಅವರು ಬಂದಿದ್ದಾರೆ, please come finally. Mom, dad,
ನಮಸ್ತೆ.
ಅಮ್ಮಪ್ಪ ನೀವು ಮೀಟ್ ಮಾಡಿದ್ದೀರಾ ಬಹುಶಃ. ನನ್ನ ತಮ್ಮ.
ತಕ್ಕು
ಆ ಜಾओ.
ಕ್ಯಾಮ್ರಾ, ತಕ್ಕು ಕ್ಯಾಮ್ರಾ.
ये वाला कोई which ಒಂದು ಕ್ಯಾಂಡಲ್ ಇದೆಯಾ? ಕಮ್ ನಾ, come come.
Happy birthday to you.
Happy birthday to you. Happy birthday to you, Ragini madam.
वो जल चुका।
Yeah. Good cake.
Hmm, very nice.
Thank you. Um, I think um, every year, ಪ್ರತಿಯೊಂದು ದಿನ, ಪ್ರತಿಯೊಂದು ಮೂಮೆಂಟ್, ಪ್ರತಿಯೊಂದು ಕ್ಷಣದಲ್ಲಿ ನಾವು ಏನಾದರೂ ಹೊಸದಾಗಿ ಕಲಿಬೇಕು ಅಂತ ಒಂದು ಮನಸ್ಸಲ್ಲಿ ಒಂದು ಆಸೆ ಇರುತ್ತೆ. ಆ್ಯಂಡ್ ನಾನು ಯಾವುದೋ ಆ್ಯಕ್ಟಿಂಗ್ ಸ್ಕೂಲಿಂದ ಬಂದಿಲ್ಲ. I have not done any training in acting. ನಾನು ಆ್ಯಕ್ಟರ್ ಆಗಬೇಕು ಅಂತ also happen to me by destiny. So first ಡೇಯಿಂದ ಹಿಡಿದು ಇವತ್ತವರೆಗೂ ದಿನ ಕಲಿತಾನೇ ಇದ್ದೀನಿ.
ಅವರೇ ಹೇಳಿದ್ದು
Yeah, so um, ಪ್ರತಿಯೊಂದು ದಿನ ಕಲಿತಾ ಇದ್ದೀನಿ. I think that as an actor, as a person, your journey should be about learning, about About experiencing ಪ್ರತಿಯೊಂದು ದಿನ as it is. I think that is really really important for a person. And ಒಂದು ನೆವರ್ ಗಿವಿಂಗ್ ಅಪ್ ಸ್ಪಿರಿಟ್ ಅನ್ನೋದು ಏನಿದೆ, ಅದು ಇದ್ದೇ, ಆ, ಅದು ತುಂಬಾನೇ ಮುಖ್ಯವಾಗಿರುತ್ತೆ ಆ, ಒಂದು ಆಕ್ಟರ್ ಜರ್ನಿಯಲ್ಲಿ. ಆ್ಯಂಡ್ I think ಒಂದು ಫೀಮೇಲ್ ಆಕ್ಟರ್ ಆಗಿ, ಒಂದು ಫೀಮೇಲ್ ಲೀಡ್ ಆಕ್ಟರ್ ಆಗಿ ಒಂದು ಈ ಒಂದು ಬೆಂಚ್ ಮಾರ್ಕ್ ಕ್ರಾಸ್ ಮಾಡಿದ್ದೀನಿ ಅಂದರೆ ತುಂಬಾನೇ ಹೆಮ್ಮೆ ಅನಿಸ್ತಾ ಇದೆ ನನಗೆ. ಆ, ಇದು ಕೊಟ್ಟಿರೋ ಪ್ರೀತಿ ಆಗಿರ್ಬೋದು, ಸಪೋರ್ಟ್ ಆಗಿರ್ಬೋದು, ಸಮ್ಟೈಮ್ಸ್ ಎಂಕರೇಜ್ಮೆಂಟ್ ಆಗಿರ್ಬೋದು, ಸಮ್ಟೈಮ್ಸ್ ಡಿಸ್ಕರೇಜ್ಮೆಂಟ್ ಆಗಿರ್ಬೋದು. ಎಂಕರೇಜ್ಮೆಂಟ್ ಬಂದ್ರೆ ತುಂಬಾ ಖುಷಿ ಆಗತ್ತೆ, because you like encouragement ಅಲ್ಲಿ ನೀವು ಓಕೆ, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಇದೆ. ಡಿಸ್ಕರೇಜ್ಮೆಂಟ್ ಬಂದಾಗ it's always ಒಂದು ಎಕ್ಸ್ಟ್ರಾ ಶಕ್ತಿ that okay, ಏನಾದರೂ ಇನ್ನೂ ಜಾಸ್ತಿ ವರ್ಕ್ ಮಾಡಿ ಪ್ರೂವ್ ಮಾಡಬೇಕು ಅಂತ, ಏನಾದರೂ ಡಿಫ್ರೆಂಟ್ ಆಗಿ ಮಾಡ್ತಾ ಇದ್ದೀನಿ. But it's been it's been beautiful. The only one word that I can express it in is gratitude. ತುಂಬಾನೇ thank you ಹೇಳಕ್ ಇಷ್ಟಪಡ್ತೀನಿ ಎಲ್ರಿಗೂ, ಆ, ಯಾರ್ಯಾರು ಎನ್ಕರೇಜ್ ಮಾಡಿದ್ದಾರೆ ಅವ್ರಿಗೂ, ಯಾರ್ಯಾರು ಡಿಸ್ಕರೇಜ್ ಮಾಡಿದ್ದಾರೆ ಅವ್ರಿಗೂ. Yeah, it's been beautiful and it's just the beginning, I think, of another tenure. ನಾನು ಯಾವತ್ತೂ ಬಿಲೀವ್ ಮಾಡ್ತೀನಿ ದಟ್ ಒಬ್ಬ ಆಕ್ಟರ್ ಆಗಿ, ಒಬ್ಬ ಪರ್ಸನ್ ಆಗಿ should keep reinventing yourself, and I think that's what I'm doing every day. And this year's beautiful. ಇವತ್ತು ಆರ್ ಕ್ವೀನ್ ಅನ್ನೋದು ಒಂದು ಟೈಟಲ್ ಆಗಲಿ ಅಥವಾ ಒಂದು ಆ, ಹೊಸ ಪದ ಆಗಲಿ ಕೊಟ್ಟಿರೋದು ಜಾವ ಟೀಮ್ ಅವರು. So I really want thank Rajvardhan for this because it was his vision. And ಈ ಒಂದು ಕಥೆಯಲ್ಲಿ ಕೂಡ ಈ ಕ್ಯಾರೆಕ್ಟರ್ ತಕ್ಕಂಗೆ, ಈ ಹೆಸರು ತಕ್ಕಂಗೆ ಈ ಕ್ಯಾರೆಕ್ಟರ್ ಇದೆ. So it's it's fantastic. I am really happy. And ಬಹುಶಃ ಈ ಲೈನ್ ಅಪ್ ಆಫ್ ಫಿಲ್ಮ್ಸ್ ಈ ವರ್ಷ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. So let's see.
ದುರಹಂಕಾರ ಅಂತ ಇದೆ ಮೇಡಮ್ ಟ್ಯಾಗ್.
ಇರಬೇಕು ಜೀವನದಲ್ಲಿ. ಆಕ್ಚುಲಿ ದುರಂಕಾರ ತುಂಬಾ ಮುಖ್ಯವಾಗಿರುತ್ತೆ ಒಬ್ಬ ಪರ್ಸನ್ ಲೈಫಲ್ಲಿ. ಬಟ್ ಅದನ್ನ ಯಾವ ಮಟ್ಟಕ್ಕೆ, ಯಾವ ಲೆವೆಲ್ಗೆ, ಯಾವ ರೇಂಜಿಗೆ ನೀವು ಮಾಡ್ತೀರಾ, ಅದು ಒಂದು ನಿಮ್ಮ ಮೇಲೆ ಇರೋದು. ಆ್ಯಂಡ್ ಈ ಕ್ಯಾರೆಕ್ಟರ್ಗೂ ಹಂಗೆ ಇದೆ. And I think it's high time ನನಗೂ ಸ್ವಲ್ಪ ಬರಲಿ ಅಂತ.
ಈ ಪ್ರತಿ ವರ್ಷ ನಿಮ್ಮ birthday ನಲ್ಲಿ ಪೌರ ಕಾರ್ಮಿಕರು ಸ್ಪೆಷಲ್ ವಿಶ್ ಮಾಡ್ತಾರೆ. ಇವತ್ತು ಕೂಡ ವಿಶ್ ಮಾಡಿದ್ದಾರೆ. ಅದು ದೊಡ್ಡ ದೊಡ್ಡ ಹಾರ ತಂದು, ಅವ್ರ ಬಗ್ಗೆ ಹೇಳೋದು.
ಅದು ದೊಡ್ಡ ಹಾರ ನನಗೆ ದೊಡ್ಡ ಸರ್ಪ್ರೈಸ್ ತರ ಇತ್ತು. ನಾನು ಯಾವತ್ತೂ ಆಮ್, ಏನಾದ್ರೂ ಮಾಡ್ಬೇಕಾದ್ರೆ ರಿಟರ್ನ್ ಅಲ್ಲಿ ಏನು
All silent.
So ನಾನು ಯಾವತ್ತೂ ಏನಾದ್ರೂ ಮಾಡ್ಬೇಕಾದ್ರೆ ರಿಟರ್ನ್ ಅಲ್ಲಿ ಯಾವತ್ತೂ ಏನು ಎಕ್ಸ್ಪೆಕ್ಟ್ ಮಾಡಲ್ಲ, because ನಾವೇನ್ ಮಾಡ್ತೀವಿ ಅದು ನಮ್ಮ ಕ್ಯಾರೆಕ್ಟರಿಸ್ಟಿಕ್, ಬೇರೆಯವ್ರು ಏನ್ ಮಾಡ್ತಾರೆ ಅದು ಅವ್ರ ಮೇಲೆ ಬಿಟ್ಟಿದ್ದು. So it's and it's not just my birthday. I think ಬಹುಶಃ ಎಲ್ಲರೂ ಗೊತ್ತಿರೋ ವಿಷಯ, I am very closely working with the ಅವ್ರ ಜೊತೆ, ಎಲ್ಲರ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ಈ ಕಮ್ಯುನಿಟಿ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ಆಮೇಲೆ ಆ, ನಮ್ಮ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. And so there are one two causes are very close to my heart, and ಇವ್ರಿಗೆ ಇವ್ರ ಆಶೀರ್ವಾದ ಇದ್ರೆ ನಾವು ತುಂಬಾ ಸಾಧನೆ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. So I feel very nice when they come. ಯಾವುದು ಮನೇಲಿ ಸೆಲೆಬ್ರೇಷನ್ ಇದ್ರು, ಯಾವ ಹಬ್ಬ ಇದ್ರು, ಯಾವ ಜನರಲ್ ಆಗಿ ಒಂದು ಟೀ ಕುಡಿಬೇಕು ಅಂತ ಮನ್ಸು ಬಂದ್ರು, ಒಂದ್ ಸ್ವಲ್ಪ ಒಂದೊಂದ್ಸತಿ ಬೇಜಾರಾದಾಗ, ಇಲ್ಲಾಂದ್ರೆ ಲೋ ಬಂದಾಗ, ಅಥವಾ ಏನೋ ಒಂದು ತುಂಬಾ ಕಮರ್ಷಿಯಲ್ ಆಗ್ಬಿಡುತ್ತೆ ಜೀವನ ಒಂದೊಂದ್ಸತಿ. So just simple things make you the happiest ಅಂತ. ಸೊ ಅವ್ರ ಜೊತೆ, there are some garbage collectors in my apartment, in my locality, ಅವ್ರ ಜೊತೆ ಒಂದು ಟೀ ಕುಡಿದ್ರೆ ಜೀವನದ ಸಾರ್ಥಕ ಏನಂತ ಗೊತ್ತಾಗುತ್ತೆ.
ಏನಕ್ಕೆ ಅಷ್ಟು ಎಮೋಷನಲ್ ಆಗಿದ್ದು ಪೇರೆಂಟ್ಸ್ ಬಗ್ಗೆ?
Um, I think uh, every child is very emotional about their parents, and um, I think ಬಹುಶಃ ನಾನು ಅಪ್ಪ ಅಮ್ಮ ಜಾಸ್ತಿನೇ ನೋಡಿರೋದು ಲೈಫಲ್ಲಿ, because ಒಬ್ಬ ಆ್ಯಕ್ಟರ್ ಆಗಿ, ಒಬ್ಬ ಫೀಮೇಲ್ ಆ್ಯಕ್ಟರ್ ಆಗಿ ಅವರು ಯಾವತ್ತೂ ಒಂದು ಸತಿನೂ from the beginning of my journey ಕೇಳಿಲ್ಲ ನನ್ನ ಹತ್ರ that you know actor ಆಗ್ತೀರಾ. A lot of parents want a lot of other things. They've been so supportive to my younger brother. ನನ್ನ ತಮ್ಮ ಯಾವತ್ತೂ ಬರಲ್ಲ. I don't think anybody seen publicly. ಅಮ್ಮಗೆ ಒಂದು ಸ್ವಲ್ಪ ನೋಡಿರ್ಬೇಕು, ಅಪ್ಪಗೆ ನೋಡಿರ್ಬೇಕು, ಬಟ್ ತಮ್ಮ ಯಾರು ನೋಡಿಲ್ಲ. So I'm a very, uh, very family oriented, very emotional person. So for me, family is the most important thing to you in life. ಅದು ಸ್ಟ್ರೆಂತ್ ಇದೆ ನಮಗೆ, ನಮ್ಮ ಸ್ಟ್ರೆಂತು ಕೂಡ, ನಮ್ಮ ವೀಕ್ನೆಸ್ಸು ಕೂಡ. ಸೊ ಎಲ್ಲರೂ ಒಟ್ಟಿಗೆ ಬಂದಾಗ ಒಂದು ಎಮೋಷನ್ ಕ್ರಿಯೇಟ್ ಆಗುತ್ತೆ. And I think it's it's fine. If you are not emotional with your family, then who will you be emotional with, right?
ನಿಮ್ಮ ತಮ್ಮನ ಬಗ್ಗೆ ಹೇಳಲೇಬೇಕು. ನಿಮ್ಮ ಅಕ್ಕನ ಎಷ್ಟು ಕಾಳಜಿ ಮಾಡ್ತಾರೆ, ಸ್ಟೇಜ್ ಮೇಲೆ ನೋಡಿದ್ವಿ.
Um, ತುಂಬ ತುಂಬ ಶೈ ನೇಚರ್ ಅವನು, and he's very very care taking. He's very truly gentleman ಅನ್ನೋದು ಅಂತ ಹೇಳ್ತಾರಲ್ಲ, he's like that. ತುಂಬ ಜಾಸ್ತಿ ಮಾತಾಡಲ್ಲ ಅವನು, but he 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 takes care of every small little thing of me, and ನಾನು ತುಂಬ blessed to have a brother like him.
Thank you.
Dhani, Raj, we talk about Java, no?
Jawa Jawa first poster ಹೇಗಿದೆ?
ಇವತ್ತು first of all madam birthday. So team ಕಡೆಯಿಂದ ಮತ್ತೆ ನಿಮ್ಮ ಕಡೆಯಿಂದ ಏನ್ ಗಿಫ್ಟ್ ಕೊಡ್ತೀರಾ?
ಎಲ್ಲರಿಗೂ ನಮಸ್ಕಾರ.
ಕೊಡ್ತೀನಿ.
ಇಲ್ಲ, ಗಿಫ್ಟ್ ಅಂತ ಏನಿಲ್ಲ. ನಮ್ಮನ್ನ ನಂಬಿ ಡೇಟ್ ಕೊಟ್ಟಿದ್ದಾರೆ ಅಂದ್ರೆ ಒಂದು ಜವಾಬ್ದಾರಿಯಿಂದ ನಾವು ಅದನ್ನ ಉಳಿಸ್ಕೊಬೇಕಾಗತ್ತೆ. ಅದಕ್ಕೆ ತಕ್ಕಂಗೆ ಕೆಲಸ ಮಾಡ್ತಾ ಇದ್ದೀವಿ. ನಿಮಗೆ ಫಸ್ಟ್ ಲುಕ್ ಇಷ್ಟ ಆಗಿದೆ ಅನ್ಕೊಂತೀನಿ. ಸಿನಿಮಾದಲ್ಲಿ ಇವ್ರ ಕ್ಯಾರೆಕ್ಟರ್ ಬಂದು ಒಂದು ಸೂಪರ್ ಸ್ಟಾರ್, ಒಂದು ಆರ್ ಕ್ವೀನ್ ಅಂತಾನೆ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದಾರೆ. ಒಂದು ಸೂಪರ್ ಸ್ಟಾರ್ ನೋಡಿದ್ರೆ ಅಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಫ್ ದುರಾಂಕಾರ ಅಂತಾನೆ ಮೆನ್ಷನ್ ಮಾಡಿದ್ದೀರಿ. ಯಾವ ತರ ಇರ್ತಾರೆ, ಯಾವ ತರ ಸೂಪರ್ ಸ್ಟಾರ್ ಇಂಡಿಯಾ ಇಂಡಸ್ಟ್ರಿಲಿ ಒಂದು ಟಾಪ್ ಸೂಪರ್ ಸ್ಟಾರ್ ಹೇಗಿರ್ತಾರೆ, ಆ ತರ ಅವ್ರ ಕ್ಯಾರೆಕ್ಟರ್ ಬಿಹೇವ್ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಕ್ಯಾರೆಕ್ಟರೇಷನ್. ಆ ಕ್ಯಾರೆಕ್ಟರ್ಗೆ ಹೀರೋ ಕ್ಯಾರೆಕ್ಟರ್ ಯಾವ ತರ ವರ್ಕ್ ಆಗುತ್ತೆ ಅಂತ ತುಂಬಾ ಬೇರೆ ತರದೇ ಒಂದು ಪ್ಲಾನು. ಇಲ್ಲಿವರೆಗೂ ಅವರು ಸಿನಿಮಾ ಜರ್ನಿ ನಾವು ನೋಡ್ಕೊಂಡ್ ಬಂದಿದ್ದೀವಿ, ಬೇರೆದೇ ಏನಾದ್ರು ಮಾಡ್ಬೇಕಲ್ಲ, ಯಾಕಂದ್ರೆ ಜವಾಬ್ದಾರಿ ನಮ್ಮ ಮೇಲೆ ಜಾಸ್ತಿ ಇರುತ್ತೆ. ಫ್ರೆಂಡ್ಶಿಪ್ ಓಕೆ, ಎಲ್ಲ ಓಕೆ, ಸಿನಿಮಾ ಅಂತ ಬಂದಾಗ ನಾವು ಪ್ರೊಫೆಷನಲ್ ಆಗಿ ಮಾಡ್ಬೇಕಾಗುತ್ತೆ. ಆ- ಆ ತರ ನಿಟ್ಟಿನಲ್ಲಿ ತುಂಬಾ ಜವಾಬ್ದಾರಿಯಿಂದ ಒಂದು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ತುಂಬಾ ಆಪೋಸಿಟ್ ಕ್ಯಾರೆಕ್ಟರ್ ಕೊಟ್ಟಿದ್ದೀರಾ ಅಂತ ಅನ್ಸುತ್ತೆ ಅವ್ರಿಗೆ. ಆಟಿಟ್ಯೂಡ್, ದುರಹಂಕಾರನೇ ಇಲ್ಲ ಅವ್ರಿಗೆ.
Bye ಮಾ.
ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಇಲ್ಲ, ನಾವು ನಮಗ್ ನೋಡಿದಾಗ ಒಂದ್ ಒಂದ್ ಸೂಪರ್ ಸ್ಟಾರ್ ಅಂದ್ರೆ ಇವರು ತುಂಬಾ ಚೆನ್ನಾಗಿ ಸೂಟ್ ಆಗ್ತಾರೆ ಅಂದ್ರೆ, ನಿಮ್ಗೆ ಸುಮಾರು ವರ್ಷದಿಂದ ರಮ್ಯಾ ಕೃಷ್ಣ ಅಂಡ್ ರಜನಿಕಾಂತ್ ಅವ್ರದ್ದು ಒಂದು ಕಾಂಬಿನೇಷನ್ ಇತ್ತು ನೋಡಿ padeyappa ಸಿನಿಮಾದಲ್ಲಿ. ಆ ಸಿನಿಮಾ ನೋಡಿದಾಗೆಲ್ಲ ಪ್ರತಿ ಸರಿ ಅನ್ಸೋದು, ಈ ತರದ್ದು ಒಂದು ಕ್ಯಾರೆಕ್ಟರ್ ಯಾರು ಮಾಡ್ಬೋದು ಅಂತ. ಸೊ ಆ ನಿಟ್ಟಿನಲ್ಲಿ ಇವ್ರು ಮಾಡ್ಬೋದು ಅಂತ ಅನ್ನಿಸ್ತು. ಸೊ ಆ ಅದಕ್ಕೋಸ್ಕರ ಜಾವದಲ್ಲಿ ಇದೊಂದು ಜಸ್ಟ್ ಒಂದು ಜಸ್ಟ್ ಒಂದು ಸಿಂಪಲ್ ಈ ತರ ಒಂದು ಸಾವಿರ ಸಿನಿಮಾದಲ್ಲಿರುತ್ತೆ.
ರಾಜ್ ಸರ್, ರೆಮ್ಯುನರೇಷನ್ ಎಷ್ಟು ಕೊಟ್ರಿ? ಸೂಪರ್ ಸ್ಟಾರ್ ಪಾತ್ರ ಅಂತ ಹೇಳ್ತಿದ್ದೀರಾ, ಹೈಯೆಸ್ಟ್ ರೆಮ್ಯುನರೇಷನ್ ಇದೇ ಸಿನಿಮಾಗೆ ತಗೊಂಡಿದ್ದ ಅವರು ಅಥವಾ ಹೇಗೆ ಅಂತ?
ಚೆನ್ನೈಯಲ್ಲಿ ಒಂದು ಇನ್ಸಿಡೆಂಟ್ ನಡೀತು ಮೇಡಮ್.
ಹಾಂ
ಮೂರು ಕಾರ್ ನಿಲ್ಲಿಸ್ತಾರೆ,
ಹಾಂ
ಯಾವ ಕ್ಯಾಮ್ರಾ ಬೇಕು, ಯಾವ
ಸರ್,
ಯಾವ ಕಾರ್ ಬೇಕು ಅಂತ ಕೇಳ್ತಾರೆ. ಆ ತರ ಒಂದು ಪ್ಲಾನ್ ಇದೆ, ಆ ತರ ಮಾಡೋಣ.
ಅದೇ ರೆಮ್ಯುನರೇಷನ್.
ಅದೇ ರೆಮ್ಯುನರೇಷನ್ಗೆ ಹೇಳಿದ್ ನಾನು.
Okay ma'am, fifteen years ನಿಮ್ಮ ಸಕ್ಸಸ್ಫುಲ್ ಜರ್ನಿ ಕಂಪ್ಲೀಟ್ ಆಯಿತು.
ಹಾ,
ಎಲ್ಲರೂ ಪ್ರಶ್ನೆ ಇದ್ದೇ ಇದೆ, Ragini ಮದುವೆ ಯಾವಾಗ ಅಂತ. ಸೊ ಆ ಜರ್ನಿ ಬಗ್ಗೆ ಏನಾದರೂ ಹೇಳೋದಾದ್ರೆ, ಹಿಂಟ್ ಕೊಡೋದಾದ್ರೆ, ಯಾವಾಗ ಮದುವೆ ಅಥವಾ ಸಿನಿಮಾ ಇನ್ನೂ ತುಂಬ ಸಿನಿಮಾಗಳನ್ನ ಮಾಡೋದಿದೆಯಾ ಅಥವಾ ಹೇಗೆ?
hundred percent.
ಈಗಲೇ ವಾರಕ್ಕೆ ಮೂರ್ ಸಿನಿಮಾ, ಮೂರ್ ಮುಹೂರ್ತ ನಡೀತಿದೆ. ಯಾರ್ದಾದ್ರೂ ಒಂದು ಇಂಡಸ್ಟ್ರಿಲಿ ವಾರಕ್ಕೆ ಮೂರ್ ಮುಹೂರ್ತ ನಡೆದಿದೆ ಅಂದ್ರೆ ಇವ್ರದೇ ಅದು.
ಓಕೆ
ಸೊ ನಮಗ್ ಡೇಟ್ಸ್ ಕೊಡ್ಲಿ ಫಸ್ಟು, ಆಮೇಲೆ ಅವ್ರ ಮದುವೆ ಎಲ್ಲ ಆಗ್ಲಿ. ಒಂದ್ ಬರೋ ವರ್ಷ ಆಗಿ ಪರವಾಗಿಲ್ಲ, ಈ ವರ್ಷ ಬೇಡ.
I I never have the right answer for this question because ನನಗೆ ಆ ಥರ I think thinking ಇಲ್ಲ. ನಾನು ತುಂಬ ಚೆನ್ನಾಗಿ ನೆಮ್ಮದಿಯಾಗಿ ಸಿಂಗಲ್ ಆಗಿ ಚೆನ್ನಾಗೇ ಇದ್ದೀನಿ ಇವಾಗ ಸದ್ಯಕ್ಕೆ. I am very happy with my work, busy with my work. So I don't I don't look at it like that. I feel ಮದುವೆ ಅಂತ ಬಂದಾಗ it should be the right person, the right time ಅಂತ ನನಗನ್ಸುತ್ತೆ. And right now the priority is work, being happy, doing great films. So ಸದ್ಯಕ್ಕಿಲ್ಲ mood.
Sir, Ragini ಅವ್ರು ಕಾಲ್ ಶೀಟ್ ಬೇಕು ಅಂದರೆ ಆಲ್ರೆಡಿ ಒಂದು ಕೊಟ್ಟಿದ್ದಾರೆ, ಅವರೊಟ್ಟಿಗೆ ಎಷ್ಟು ಸಿನಿಮಾಗಳನ್ನ ಮಾಡಬೇಕು ಜೋಡಿಯಾಗಿ ಅನ್ನೋದು ನಿಮ್ಮ ಕನಸು ಅಂತ?
ಜನ ಎಲ್ಲಿವರೆಗೆ ನೋಡ್ತಾರೆ ಅಲ್ಲಿವರೆಗೂ ಮಾಡಿ, ಹಂಡ್ರೆಡ್ ಪರ್ಸೆಂಟ್.
ಓಕೆ,
ಯಾಕಂದ್ರೆ ಒಂದು ಸಾಂಗ್ನ ಮಾಡಿದ್ದು ನಾವು ಅಷ್ಟೇ ಗಜರಾಮದಲ್ಲಿ.
ಹೌದು.
ಆ ಸಾಂಗ್ ಮೈಲೇಜ್ ತುಂಬಾ ಚೆನ್ನಾಗಿ ಸಿಕ್ತು ನಮಗೆ, ಪೇಜ್ ಚೆನ್ನಾಗಿ ವರ್ಕೌಟ್ ಆಯ್ತು. ಅದಾದ್ಮೇಲೆ ಆ ಜರ್ನಿ ಒಂದು ಸಿನಿಮಾವರೆಗೂ ಬಂದಿದೆ. ಈ ಸಿನಿಮಾ ಇನ್ನೂ ಎಲ್ಲಿವರೆಗೂ ಜರ್ನಿ ಕಂಟಿನ್ಯೂ ಆಗುತ್ತೆ ಅಲ್ಲಿವರೆಗೂ ಮಾಡ್ತೀವಿ ಖಂಡಿತ.
Ragini ಮ್ಯಾಮ್, ರಮ್ಯಾ ಕೃಷ್ಣ ಅವ್ರ ಥರ ನಿಮ್ಮನ್ನು ತೋರಿಸ್ಬೇಕು ಅನ್ನೋದು ರಾಜ್ ಸರ್ ಕನಸು. ಏನು ಹೇಳ್ತೀರಿ ಆ ಕ್ವಶನಿಗೆ ಒಂದು ರಿಯಾಕ್ಷನ್?
Um, I think it's a very good uh, like vision board to have. ಯಾಕಂದ್ರೆ uh, Ramya Krishna is a phenomenal actress. She was one, she is still one of the most good looking women that we have in the industry. So ನನ್ನ ಅಭಿಪ್ರಾಯ ಒಂದು ಆ ಥರ ಒಂದು ಆಕ್ಟರ್ ಜೊತೆ ಕಂಪೇರ್ ಮಾಡಿದ್ರೆ I very happy, but comparison ಇರಬಾರ್ದು. Everyone has their own like individual identities ಅಂತ. But of course, inspirations are always inspirations, you know. Like my inspiration is uh, Malashri ma'am, and my inspiration has always been Sushmita Sen. Ramya Krishna is a phenomenal actress. So, character ತಕ್ಕಂಗೆ ಈ ಸಿನಿಮಾದಲ್ಲಿ they have written certain points where they wanted to look like different different actresses because it's a superstar character ಅಲ್ವಾ? So, I think it's great.
ಅಂದ್ರೆ ನಾವು ಚಿಕ್ಕ ಹುಡುಗರಿದ್ದಾಗ ನೋಡಿದಂತ ಕ್ಯಾರೆಕ್ಟರ್ ಅದು. ರಮ್ಯಾ ಕೃಷ್ಣ ಬಂದು ಕಾರಲ್ಲಿ ಇಳಿತಾರೆ ಅಂದ್ರೆ ಆ ರೇಂಜ್ ಅಲ್ಲಿ ಇತ್ತು ಅದು ಆಟಿಟ್ಯೂಡ್ ಅನ್ನೋದು.
ಸದ್ಯ ನನ್ನ ಹೆಸರು ಹೇಳ ಚಿಕ್ಕ ಹುಡುಗರಿಂದ.
ಆ ಒಂದು ಸೂಪರ್ ಸ್ಟಾರ್ ರಜನಿಕಾಂತ್ ಮುಂದೆನೆ ಅಷ್ಟು ತೋರಿಸ್ತಾರಲ್ಲ, ಆ ತರದ ಒಂದು ಕ್ಯಾರೆಕ್ಟರ್ ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ.